ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತಿಂದ ಹೊಸದಾಗಿ ಇನ್ನು ಭಾರತದ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಭಾರತದ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಅನ್ನುವುದು ಇದೇ ವರ್ಷ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮ್ಮ ಭಾರತ ದೇಶದ ಪ್ರತಿಯೊಂದು ರಾಜ್ಯದೊಳಗೂ ಜಾರಿಗೆ ಬಂದಿದೆ. ಈ ಭಾರತ ನಾಗರಿಕ ಸಂಹಿತೆ ಅನ್ನೋದು ಏನಪ್ಪ ಅಂದ್ರೆ, ಹಿಂದೆ ಬ್ರಿಟಿಷ್ ಕಾಲಾವಧಿಯಿಂದ ಜಾರಿಗೆ ಬಂದಂಥ I P C ಸೆಕ್ಷನ್ಗಳ ಮೂಲಕ ಭಾರತದಲ್ಲಿ ತಪ್ಪನ್ನು ಮಾಡಿದಂಥ ಪ್ರತಿಯೊಂದು ಪ್ರಜೆಗೂ ಕೂಡ ನಮ್ಮ ಭಾರತದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಪೊಲೀಸ್ ವ್ಯವಸ್ಥೆಗಳು ಶಿಕ್ಷೆಯನ್ನು ನೀಡ್ತಾ ಬರ್ತಿದ್ವು ಅಥವಾ ವಿಧಿಸ್ತಾ ಬರ್ತಿದ್ವು. ಇತ್ತೀಚೆಗೆ ಅವುಗಳನ್ನು ತಿದ್ದುಪಡಿ ಮಾಡಿ ಭಾರತೀಯ ನ್ಯಾಯ ಸಂಹಿತೆ ಮೂಲಕ ನಮ್ಮ ಭಾರತದಲ್ಲಿ ತಪ್ಪನ್ನು ಮಾಡಿದಂಥ ಪ್ರತಿಯೊಂದು ಪ್ರಜೆಗೂ ನಮ್ಮ ನ್ಯಾಯಾಂಗ ಮತ್ತು ಪೊಲೀಸ್ ವ್ಯವಸ್ಥೆ ಶಿಕ್ಷೆಯನ್ನು ವಿಧಿಸ್ತಾ ಬರ್ತಿದ್ದಾವೆ. ಆದ ಕಾರಣ ಪ್ರತಿಯೊಂದು ಪ್ರಜೆಯೂ ಕೂಡ ಈ ಭಾರತ ನ್ಯಾಯ ಸಂಹಿತೆಯಲ್ಲಿ ಬರುವ ಸೆಕ್ಷನ್ಗಳ ಬಗ್ಗೆ ತಿಳಿದುಕೊಳ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ತಪ್ಪುಗಳನ್ನು ಮಾಡಿದಂಥ ವ್ಯಕ್ತಿಗಳು ಯಾವ ತಪ್ಪನ್ನು ಮಾಡಿರ್ತಾನೋ ಆ ವ್ಯಕ್ತಿಗೆ ಯಾವ ಸೆಕ್ಷನ್ ಒಳಗೆ ಸಂಬಂಧಪಟ್ಟಂಥ ಶಿಕ್ಷಣ ವಿಧಿಸಲಾಗುತ್ತಂತ ತಿಳಿದುಕೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಕೊಲೆಯನ್ನು ಮಾಡಿದಂಥ ಅಪರಾಧಿಗೆ ಯಾವ ಸೆಕ್ಷನ್ ಒಳಗೆ ಶಿಕ್ಷಣ ವಿಧಿಸ್ತಾರ, ಅತ್ಯಾಚಾರವನ್ನು ಮಾಡಿದಂಥ ಅಪರಾಧಿಗೆ ಯಾವ ಸೆಕ್ಷನ್ ಒಳಗೆ ಶಿಕ್ಷಣ ವಿಧಿಸ್ತಾರ, ಕಳ್ಳತನವನ್ನು ಮಾಡಿದಂಥ ಅಪರಾಧಿಗೆ ಯಾವ ಸೆಕ್ಷನ್ ಒಳಗೆ ಶಿಕ್ಷಣ ವಿಧಿಸ್ತಾರಂತ ಈ ರೀತಿಯಾಗಿ ಉಪಯುಕ್ತವಾಗುವಂಥ ಸೆಕ್ಷನ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ನಾವು ಮೊದಲನೇದಾಗಿ ಇಲ್ಲಿ ನಮ್ಮ ಭಾರತದ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಸುಮಾರು ಇಪ್ಪತ್ತು ಅಧ್ಯಾಯಗಳು ಬರ್ತಾವ. ಆ ಅಧ್ಯಾಯ ಯಾವ ಅಂತ ಮೊದಲನೇದಾಗಿ ತಿಳ್ಕೊತ ಹೋಗೋಣ. ಒಂದನೇ ಅಧ್ಯಾಯ ಯಾವ್ದ್ರ ಬಗ್ಗೆ ಹೇಳುತ್ತೆ? ಪೂರ್ವಭಾವಿ ಬಗ್ಗೆ ಹೇಳುತ್ತೆ. ಅಂದರೆ ಈ ಪೂರ್ವಭಾವಿ ಸೆಕ್ಷನ್ ಎಲ್ಲಿವರೆಗೆ ಅದಾವ? ವಿಭಾಗ ಒಂದರಿಂದ ವಿಭಾಗ ಮೂರು ಹೇಳ್ತದ ನೋಡಿ ಸ್ನೇಹಿತರೆ. ನೆಕ್ಸ್ಟು ಅಧ್ಯಾಯ ಎರಡು ಸ್ನೇಹಿತರೆ. ಅಧ್ಯಾಯ ಎರಡರೊಳಗೆ ಏನು ಬರ್ತಾವ? ಶಿಕ್ಷೆಗಳ ಬಗ್ಗೆ ಬರ್ತಾವ. ಹಾಗಾದ್ರೆ ಸೆಕ್ಷನ್ ಎಲ್ಲಿಂದ ಇಲ್ಲಿ? ಸೆಕ್ಷನ್ ನಾಲ್ಕರಿಂದ ಸೆಕ್ಷನ್ ಹದಿಮೂರು ನೋಡಿ ಸ್ನೇಹಿತರೆ. ನೆಕ್ಸ್ಟು ಅಧ್ಯಾಯ ಮೂರು ಸ್ನೇಹಿತರೆ. ಅಧ್ಯಾಯ ಮೂರು ಯಾವುದ್ರ ಬಗ್ಗೆ ಹೇಳುತ್ತೆ? ಸಾಮಾನ್ಯ ವಿನಾಯಿತಿಗಳ ಬಗ್ಗೆ ಹೇಳುತ್ತೆ. ಇಲ್ಲಿ ಸೆಕ್ಷನ್ ಎಲ್ಲಿಂದ ಎಲ್ಲಿ ಹೇಳುತ್ತೆ? ವಿಭಾಗ ಹದಿನಾಲ್ಕರಿಂದ ವಿಭಾಗ ನಲವತ್ನಾಲ್ಕರವರೆಗೆ ಹೇಳುತ್ತೆ. ನೆಕ್ಸ್ಟು ಅಧ್ಯಾಯ ನಾಲ್ಕು ಸ್ನೇಹಿತರೆ. ಅಧ್ಯಾಯ ನಾಲ್ಕು ಯಾವುದ್ರ ಬಗ್ಗೆ ಹೇಳುತ್ತೆ? ಪ್ರಚೋದನೆ, ಕ್ರಿಮಿನಲ್ ಪಿತೂರಿ ಮತ್ತು ಪ್ರಯತ್ನದ ಬಗ್ಗೆ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಸೆಕ್ಷನ್ ನಲವತ್ತೈದರಿಂದ ಅರವತ್ತೆರಡರವರೆಗೆ ಹೇಳುತ್ತೆ ನೋಡಿ ಸ್ನೇಹಿತರೆ ಇದು. ನೆಕ್ಸ್ಟು ಅಧ್ಯಾಯ ಐದು ಸ್ನೇಹಿತರೆ. ಅಧ್ಯಾಯ ಐದು ಯಾವುದ್ರ ಬಗ್ಗೆ ಹೇಳುತ್ತೆ? ಮಹಿಳೆ ಮತ್ತು ಮಕ್ಕಳ ವಿರುದ್ಧ ಮಾಡಿದ ಅಪರಾಧಗಳ ಬಗ್ಗೆ ಯಾವ ಶಿಕ್ಷೆಗಳನ್ನು ವಿಧಿಸ್ಬೇಕಂತ ಅಧ್ಯಾಯ ಐದು ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆಪ್ಪ ಅಂದ್ರೆ ಸೆಕ್ಷನ್ ಅರವತ್ತ್ಮೂರರಿಂದ ತೊಂಬತ್ತೊಂಬತ್ತರವರೆಗೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಅಧ್ಯಾಯ ಆರು ಸ್ನೇಹಿತರೆ. ಅಧ್ಯಾಯ ಆರು ಯಾವುದ್ರ ಬಗ್ಗೆ ಹೇಳುತ್ತಾ? ಮಾನವ ದೇಹವನ್ನು ಬಾಧಿಸುವ ಅಪರಾಧಗಳ ಬಗ್ಗೆ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ನೂರರಿಂದ ಸೆಕ್ಷನ್ ನೂರ ನಲವತ್ತಾರವರೆಗೆ ಹೇಳುತ್ತಾ. ನೆಕ್ಸ್ಟು ಅಧ್ಯಾಯ ಏಳು ಸ್ನೇಹಿತರೆ.
ಅಧ್ಯಾಯ ಏಳು ಏನು ಹೇಳುತ್ತೆ? ರಾಜ್ಯದ ವಿರುದ್ಧ ಅಪರಾಧಗಳು. ಅಂದರೆ ಪ್ರತಿಯೊಂದು ರಾಜ್ಯದ ವಿರುದ್ಧ ಯಾವುದಾದರೂ ವ್ಯಕ್ತಿ ಏನಾದರೂ ತಪ್ಪು ಮಾಡಿದರೆ ಯಾವ ರೀತಿ ಅವನಿಗೆ ಶಿಕ್ಷೆಗಳನ್ನು ವಿಧಿಸ್ಬೇಕಂತ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ ಹೇಳುತ್ತೆ? ಸೆಕ್ಷನ್ ನೂರ ನಲವತ್ತೇಳರಿಂದ ನೂರ ಐವತ್ತೆಂಟರವರೆಗೆ ರಾಜ್ಯದ ವಿರುದ್ಧ ಅಪರಾಧಗಳ ಬಗ್ಗೆ ಹೇಳುತ್ತೆ. ನೆಕ್ಸ್ಟು ಅಧ್ಯಾಯ ಎಂಟು ಸ್ನೇಹಿತರೆ, ಅಧ್ಯಾಯ ಎಂಟು ಏನು ಹೇಳುತ್ತೆ? ನಮ್ಮ ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗೆ ಸಂಬಂಧಿಸಿದಂಥ ಅಪರಾಧಗಳನ್ನು ಮಾಡಿದವರಿಗೆ ಯಾವ ವಿಭಾಗದೊಳಗೆ ಶಿಕ್ಷಣ ವಿಧಿಸುತ್ತಂತ ಹೇಳುತ್ತೆ. ಯಾವ ವಿಭಾಗದಲ್ಲಿ ಹೇಳುತ್ತೆ? ಸೆಕ್ಷನ್ ನೂರ ಐವತ್ತೊಂಬತ್ತರಿಂದ ನೂರ ಅರವತ್ತೆಂಟರವರೆಗೆ ಹೇಳುತ್ತಾ ನೋಡಿ. ನೆಕ್ಸ್ಟು ಅಧ್ಯಾಯ ಒಂಬತ್ತು ಸ್ನೇಹಿತರೆ, ಅಧ್ಯಾಯ ಒಂಬತ್ತು ಏನು ಹೇಳುತ್ತೆ? ಚುನಾವಣೆಗಳಿಗೆ ಸಂಬಂಧಿಸಿದ ಅಪರಾಧಗಳ ಬಗ್ಗೆ ಹೇಳುತ್ತ. ಅಂದರೆ ಚುನಾವಣೆ ನಡೆಯುವ ಕಾಲದೊಳಗೆ ಏನಾದರೂ ತಪ್ಪು ಮಾಡಿದರೆ ಯಾವ ಪ್ರಕರಣದೊಳಗೆ ಈ ಶಿಕ್ಷಣ ವಿಧಿಸ್ಬೇಕಂತ ಅಧ್ಯಾಯ ಒಂಬತ್ತು ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಸೆಕ್ಷನ್ ನೂರ ಅರವತ್ತೊಂಬತ್ತರಿಂದ ಸೆಕ್ಷನ್ ನೂರ ಎಪ್ಪತ್ತೇಳರವರೆಗೆ ಹೇಳುತ್ತೆ. ನೆಕ್ಸ್ಟು ಅಧ್ಯಾಯ ಹತ್ತು ಸ್ನೇಹಿತರೆ, ಅಧ್ಯಾಯ ಹತ್ತು ಯಾವುದ್ರ ಬಗ್ಗೆ ಹೇಳುತ್ತೆ? ನಾಣ್ಯ, ಕರೆನ್ಸಿ ನೋಟುಗಳು ಮತ್ತು ಬ್ಯಾಂಕ್ ನೋಟುಗಳು ಮತ್ತು ಸರ್ಕಾರಿ ಅಂಚೆ ಚೀಟಿಗಳಿಗೆ ಸಂಬಂಧಿಸಿದಂಥ ಅಪರಾಧಗಳು ಮಾಡಿದರೆ ಅಧ್ಯಾಯ ಹತ್ತರೊಳಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಸೆಕ್ಷನ್ ನೂರ ಎಪ್ಪತ್ತೆಂಟರಿಂದ ನೂರ ಎಂಬತ್ತೆಂಟರವರೆಗೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಅಧ್ಯಾಯ ಹನ್ನೊಂದು ಸ್ನೇಹಿತರೆ, ಅಧ್ಯಾಯ ಹನ್ನೊಂದು ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕ ನೆಮ್ಮದಿಯ ವಿರುದ್ಧ ಅಪರಾಧಗಳು ಸ್ನೇಹಿತರೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ನೂರ ಎಂಬತ್ತೊಂಬತ್ತರಿಂದ ನೂರ ತೊಂಬತ್ತೇಳರವರೆಗೆ ಹೇಳುತ್ತಾ. ನೆಕ್ಸ್ಟು ಅಧ್ಯಾಯ ಹನ್ನೆರಡು ಸ್ನೇಹಿತರೆ, ಅಧ್ಯಾಯ ಹನ್ನೆರಡು ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕ ಸೇವಕರಿಂದ ಅಥವಾ ಅವರಿಗೆ ಸಂಬಂಧಿಸಿದ ಅಪರಾಧಗಳ ಬಗ್ಗೆ ಹೇಳುತ್ತಾ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ನೂರ ತೊಂಬತ್ತೆಂಟರಿಂದ ಎರಡು ನೂರ ಐದರವರೆಗೆ ಹೇಳುತ್ತಾ. ನೆಕ್ಸ್ಟು ಅಧ್ಯಾಯ ಹದಿಮೂರು ಸ್ನೇಹಿತರೆ, ಅಧ್ಯಾಯ ಹದಿಮೂರು ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕ ಸೇವಕರು ಕಾನೂನು ಪ್ರಾಧಿಕಾರ ಅವಹೇಳನಗಳ ಬಗ್ಗೆ ಹೇಳುತ್ತಾ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಎರಡು ನೂರ ಆರರಿಂದ ಎರಡು ನೂರ ಇಪ್ಪತ್ತಾರವರೆಗೆ ಹೇಳುತ್ತಾ. ನೆಕ್ಸ್ಟು ಅಧ್ಯಾಯ ಹದಿನಾಲ್ಕು ಸ್ನೇಹಿತರೆ, ಅಧ್ಯಾಯ ಹದಿನಾಲ್ಕು ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕ ನ್ಯಾಯದ ವಿರುದ್ಧ ಸುಳ್ಳು ಸಾಕ್ಷ್ಯಗಳು ಮತ್ತು ಅಪರಾಧಗಳ ಬಗ್ಗೆ ಹೇಳುತ್ತಾ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಎರಡು ನೂರ ಇಪ್ಪತ್ತೇಳರಿಂದ ಎರಡು ನೂರ ಅರವತ್ತೊಂಬತ್ತರವರೆಗೆ ಹೇಳುತ್ತಾ. ನೆಕ್ಸ್ಟು ಅಧ್ಯಾಯ ಹದಿನೈದು ಸ್ನೇಹಿತರೆ, ಅಧ್ಯಾಯ ಹದಿನೈದು ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕ ಆರೋಗ್ಯ, ಸುರಕ್ಷತೆ, ಅನುಕೂಲತೆ, ಸಭ್ಯತೆ ಮತ್ತು ನೈತಿಕತೆ ಮೇಲೆ ಪರಿಣಾಮ ಬೀರುವ ಅಪರಾಧಗಳ ಬಗ್ಗೆ ಹೇಳುತ್ತಾ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಎರಡು ನೂರ ಎಪ್ಪತ್ತರಿಂದ ಎರಡು ನೂರ ತೊಂಬತ್ತೇಳರವರೆಗೆ ಹೇಳುತ್ತಾ ನೋಡ್ರಿ. ನೆಕ್ಸ್ಟು ಅಧ್ಯಾಯ ಹದಿನಾರು ಸ್ನೇಹಿತರೆ, ಅಧ್ಯಾಯ ಹದಿನಾರು ಯಾವುದ್ರ ಬಗ್ಗೆ ಹೇಳುತ್ತಾ? ಧರ್ಮಕ್ಕೆ ಸಂಬಂಧಿಸಿದ ಅಪರಾಧಗಳ ಬಗ್ಗೆ ಹೇಳುತ್ತಾ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಎರಡು ನೂರ ತೊಂಬತ್ತೆಂಟರಿಂದ ಮುನ್ನೂರ ಎರಡರವರೆಗೆ ಹೇಳುತ್ತೆ. ನೆಕ್ಸ್ಟು ಅಧ್ಯಾಯ ಹದಿನೇಳು ಯಾವುದ್ರ ಬಗ್ಗೆ ಹೇಳುತ್ತಾ? ಅಧ್ಯಾಯ ಹದಿನೇಳು ಆಸ್ತಿಯ ವಿರುದ್ಧ ಅಪರಾಧಗಳ ಬಗ್ಗೆ ಹೇಳುತ್ತ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ ಇದೆ? ಸೆಕ್ಷನ್ ಮುನ್ನೂರ ಮೂರರಿಂದ ಮುನ್ನೂರ ಮೂವತ್ತ್ನಾಲ್ಕರವರೆಗೆ ಹೇಳುತ್ತ. ನೆಕ್ಸ್ಟು ಅಧ್ಯಾಯ ಹದಿನೆಂಟು ಸ್ನೇಹಿತರೆ, ಅಧ್ಯಾಯ ಹದಿನೆಂಟು ಯಾವುದ್ರ ಬಗ್ಗೆ ಹೇಳುತ್ತಾ? ದಾಖಲೆಗಳು ಮತ್ತು ಆಸ್ತಿ ಗುರುತುಗಳಿಗೆ ಸಂಬಂಧಿಸಿದ ಅಪರಾಧಗಳ ಬಗ್ಗೆ ಹೇಳುತ್ತ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಐವತ್ತರವರೆಗೆ ಹೇಳುತ್ತ. ನೆಕ್ಸ್ಟು ಅಧ್ಯಾಯ ಹತ್ತೊಂಬತ್ತು ಸ್ನೇಹಿತರೆ, ಅಧ್ಯಾಯ ಹತ್ತೊಂಬತ್ತು ಯಾವುದ್ರ ಬಗ್ಗೆ ಹೇಳುತ್ತಾ? ಕ್ರಿಮಿನಲ್ ಬೆದರಿಕೆ ಆಗಿರ್ಬೋದು, ಅವಮಾನ ಆಗಿರ್ಬೋದು, ಕಿರಿಕಿರಿ, ಮಾನನಷ್ಟ ಇತ್ಯಾದಿಗಳ ಬಗ್ಗೆ ಅಧ್ಯಾಯ ಹತ್ತೊಂಬತ್ತು ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಮುನ್ನೂರ ಐವತ್ತೊಂದರಿಂದ ಮುನ್ನೂರ ಐವತ್ತೇಳರವರೆಗೆ ಹೇಳುತ್ತೆ. ನೆಕ್ಸ್ಟು ಅಧ್ಯಾಯ ಇಪ್ಪತ್ತು ಇದು ಅದರ ಬಗ್ಗೆ ಹೇಳುತ್ತೆ. ಇದು ರದ್ದತಿ ಮತ್ತು ಉಳಿತಾಯದ ಬಗ್ಗೆ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಮುನ್ನೂರ ಐವತ್ತೆಂಟು ಹೇಳುತ್ತೆ. ಒಟ್ಟು ನಮ್ಮ ಭಾರತೀಯ ನಾಗರಿಕ ಸಂಹಿತೆಯೊಳಗೆ ಎಷ್ಟು ಸೆಕ್ಷನ್ಗಳು ಬರ್ತಾವ? ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳಿದಾವೆ ನೋಡಿ ಸ್ನೇಹಿತರೆ. ಇಪ್ಪತ್ತು ಅಧ್ಯಾಯಗಳು, ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳಿದಾವ. ಹಾಗಾದ್ರೆ ಇಲ್ಲಿ ನಾವು ಅಧ್ಯಾಯ ಎರಡನ್ನು ತಿಳ್ಕೊಂತ ಹೋಗೋಣ. ಒಂದನೇ ಅಧ್ಯಾಯ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಯಾಕಪ್ಪ ಅಂದ್ರೆ ಒಂದನೇ ಅಧ್ಯಾಯದೊಳಗೆ ಏನು ಮಾಹಿತಿ ಇದೆ ಅಂದ್ರೆ ಸಂಬಂಧಪಟ್ಟಂಥ ಸರ್ಕಾರ ಅಂದರೆ ಯಾವ ರೀತಿ ಅರ್ಥ ಕೊಡುತ್ತಾ, ನ್ಯಾಯಾಲಯ ಅಂದರೆ ಯಾವ ರೀತಿ ಅರ್ಥ ಕೊಡುತ್ತಾ, ಪೊಲೀಸ್ ಅಂದರೆ ಯಾವ ರೀತಿ ಅರ್ಥ ಕೊಡುತ್ತಾ, ಅಂದರೆ ಈ ರೀತಿಯಾಗಿ ಪ್ರತಿಯೊಂದು ಅರ್ಥದ ಬಗ್ಗೆ ಅಧ್ಯಾಯ ಒಂದು ಹೇಳುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾವು ಅಧ್ಯಾಯ ಎರಡು ಯಾವುದ್ರ ಬಗ್ಗೆ ಹೇಳುತ್ತಾ? ಶಿಕ್ಷೆಗಳ ಬಗ್ಗೆ ಹೇಳುತ್ತಾ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ನಾಲ್ಕರಿಂದ ಹದಿಮೂರುವರೆಗೆ ಹೇಳುತ್ತೆ ನೋಡಿ ಸ್ನೇಹಿತರೆ. ಹಾಗಾದ್ರೆ ಇದ್ರೊಳಗೆ ನಾವು ಇಂಪಾರ್ಟೆಂಟ್ ಸೆಕ್ಷನ್ ಬಗ್ಗೆ ಅಷ್ಟೇ ತಿಳ್ಕೊತ ಹೋಗೋಣ. ಎಲ್ಲ ಸೆಕ್ಷನ್ಗಳ ತಿಳ್ಕೊ ಅವಶ್ಯಕತೆ ಇಲ್ಲ. ಮೇನ್ ಮೇನ್ ಸೆಕ್ಷನ್ ಬಗ್ಗೆ ಅಷ್ಟೇ ತಿಳ್ಕೊತ ಹೋಗೋಣ. ಸೆಕ್ಷನ್ ನಾಲ್ಕು ಸ್ನೇಹಿತರೆ, ಅಧ್ಯಾಯ ಎರಡರೊಳಗೆ ಸೆಕ್ಷನ್ ನಾಲ್ಕು ಏನು ಹೇಳುತ್ತಾ? ಈ ಸಂಹಿತೆ ನಿಬಂಧನೆಗಳ ಅಡಿಯಲ್ಲಿ ಅಪರಾಧಗಳು ಹೊಣೆಗಾರಿಕೆ ಇರುವ ಶಿಕ್ಷೆಗಳು, ಅಂದರೆ ಶಿಕ್ಷೆಗಳಂದ್ರೆ ಯಾವ ರೀತಿ ಅಂತ ಇದು ಹೇಳುತ್ತೆ. ಯಾವ ರೀತಿಯಪ್ಪ ಅಂದರೆ ಸಾವಾಗಿರ್ಬೋದು, ಜೀವಾವಧಿ ಶಿಕ್ಷೆ ಆಗಿರ್ಬೋದು, ಸೆರೆವಾಸ. ಈ ಸೆರೆವಾಸನ ಎರಡು ವಿಧಗಳಲ್ಲಿ ಹೊಂದಿಸಲಾಗುತ್ತೆ. ಒಂದು ಕಠಿಣ ಕೆಲಸದೊಂದಿಗೆ ಸೆರೆವಾಸ, ಇನ್ನೊಂದು ಸರಳ ಸೆರೆವಾಸದ ಬಗ್ಗೆ ಹೇಳುತ್ತೆ. ನೆಕ್ಸ್ಟು ಆಸ್ತಿ ಮುಟ್ಟುಗೋಲು, ದಂಡ ಮತ್ತು ಸಮುದಾಯ ಸೇವೆ, ಈ ರೀತಿಯಾಗಿ ಶಿಕ್ಷೆಗಳಿಗಿರ್ತಾವ ಸ್ನೇಹಿತರೆ. ಹಿಂದೆ ಇದು I P C section ಐವತ್ಮೂರ ಬರ್ತಿತ್ತು ನೋಡಿ ಸ್ನೇಹಿತರೆ. ಈ ಸೆಕ್ಷನ್ ನಾಲ್ಕು ಅನ್ನೋದು ಹಿಂದೆ I P C section ಐವತ್ಮೂರು ಒಳಗೆ ಬರ್ತಿತ್ತು. ನೆಕ್ಸ್ಟು ಸೆಕ್ಷನ್ ಏಳು ಏನು ಹೇಳುತ್ತಪ್ಪ ಅಂದರೆ ಶಿಕ್ಷೆಯು ಸಂಪೂರ್ಣವಾಗಿ ಅಥವಾ ಭಾಗಶಃ ಕಠಿಣ ಅಥವಾ ಸರಳವಾಗಿರಬಹುದು. ಅಂದ್ರೆ ಯಾವ ರೀತಿ ಅಂತ ಇಲ್ಲಿ ತಿಳ್ಕೊಂತ ಹೋಗೋಣ. ಅಪರಾಧಿಗೆ ಜೈಲು ಶಿಕ್ಷೆಯನ್ನು ವಿಧಿಸಬಹುದಾದ ಪ್ರತಿಯೊಂದು ಪ್ರಕರಣದೊಳಗ ಅಂಥ ಅಪರಾಧಿಗೆ ಶಿಕ್ಷೆಯು ಸಂಪೂರ್ಣವಾಗಿ ಕಠಿಣವಾಗಿರ್ಬೋದು ಅಥವಾ ಅಂಥ ಸೆರೆವಾಸವು ಸಂಪೂರ್ಣವಾಗಿ ಸರಳವಾಗಿ ಕೂಡ ಇರ್ಬೋದು. ಅಂದರೆ ಸಂಬಂಧಪಟ್ಟಂಥ ಅಪರಾಧಿ ಯಾವ ರೀತಿಯಾಗಿ ತಪ್ಪು ಮಾಡಿರ್ತಾನೆ ನೋಡ್ರಿ, ಆ ರೀತಿಯಾಗಿ ಅವಂಗ ಶಿಕ್ಷೆಯನ್ನು ವಿಧಿಸಲಾಗತ್ತ ಅಂತ ಇದು ಹೇಳುತ್ತೆ.
ಹಿಂದೆ ಈ ಸೆಕ್ಷನ್ ಏಳು ಅನ್ನುವುದು I P C section ಅರವತ್ತರಾಗ ಬರ್ತಿತ್ತು ನೋಡಿ ಸ್ನೇಹಿತರೆ. ನೆಕ್ಸ್ಟು ಸೆಕ್ಷನ್ ಒಂಬತ್ತು ಸ್ನೇಹಿತರೆ, ಇದು ಯಾವುದ್ರ ಬಗ್ಗೆ ಹೇಳುತ್ತಾ? ಹಲವಾರು ಅಪರಾಧಗಳಿಂದ ಮಾಡಲ್ಪಟ್ಟ ಅಪರಾಧಿಗೆ ಶಿಕ್ಷೆಯ ಮಿತಿ ಬಗ್ಗೆ ಹೇಳುತ್ತಾ. ಅಂದ್ರೆ ಯಾವ ರೀತಿಯಪ್ಪ ಅಂದ್ರೆ, ಅಪರಾಧವು ಯಾವುದಾದರೂ ಭಾಗಗಳಿಂದ ಮಾಡಲ್ಪಟ್ಟಿದ್ದರೆ, ಅದರಲ್ಲಿ ಯಾವುದೇ ಭಾಗವು ಸ್ವತಃ ಅಪರಾಧವಾಗಿದ್ದರೆ ಅಂಥ ಒಂದಕ್ಕಿಂತ ಹೆಚ್ಚು ಅಪರಾಧಗಳ ಶಿಕ್ಷೆಯೊಂದಿಗೆ ಶಿಕ್ಷಿಸಲಾಗುವುದಿಲ್ಲ. ನೆಕ್ಸ್ಟು, ಯಾವುದಾದರೂ ಅಪರಾಧವು ಸದ್ಯಕ್ಕೆ ಜಾರಿಯಲ್ಲಿರುವ ಅಪರಾಧಕ್ಕೆ ಮಾತ್ರ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಹಿಂದಿನ ಅಪರಾಧಕ್ಕೆ ಅಲ್ಲಿ ಪ್ರಸ್ತುತ ಅಪರಾಧಕ್ಕೆ ಶಿಕ್ಷೆ ವಿಧಿಸೋಂಗಿಲ್ಲ. ಪ್ರಸ್ತುತ ಏನು ಜಾರಿಯಲ್ಲಿರುತ್ತೆ ಅದಕ್ಕಷ್ಟೇ ಏನು ಶಿಕ್ಷೆಯಲ್ಲಿ ವಿಧಿಸಬೇಕಾಗುತ್ತೆ ಇಲ್ಲಿ. ಈ ಸೆಕ್ಷನ್ ಒಂಬತ್ತು ಅನ್ನುವುದು I P C section ಎಪ್ಪತ್ತೊಂದರೊಳಗೆ ಬರುತ್ತೆ ನೋಡಿ ಸ್ನೇಹಿತರೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೆಕ್ಸ್ಟ್ ಅಧ್ಯಾಯದ ಬಗ್ಗೆ ನೆಕ್ಸ್ಟ್ ವಿಡಿಯೋದೊಳಗೆ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ ಸ್ನೇಹಿತರೆ. Once again thank you.